ನಾನು ಸುನೀಲ್ ಜಮಖಂಡಿ ಅಂತೇಳಿ ಅರಬಾವಿ ಅವರ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ರತ್ನಪ್ಪ ಗೋನಿ ಅವರ ಕಾರ್ಯಕ್ರಮಕ್ಕೆ ಅವ್ರ ಹಳೆಯಾದಂಥ ರಮೇಶ್ ಸಂಪಗಾವಿ ಅವರು ಕರ್ಕೊಂಡು ಬಂದಿದ್ರು. ನಮ್ಗೆ ನಮ್ಗೆ ಗೊತ್ತಿದ್ರಿಕಿಲ್ಲ ಇಲ್ಲಿ ಪ್ರ ಇಲ್ಲೊಂದು ಇದು ಕ್ಷೇತ್ರೋತ್ಸವ ಐತೆ ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತ್ರಿ, ಭಾಳ ಸಂತೋಷ ಆತ. ಯಾಕಂದ್ರೆ ಇವ್ರ ಹೊಲ ನೋಡಿ ಆಮೇಲೆ ಇಲ್ಲಿ ಬಂದಂಥ ಈ ನಮ್ಮ ವಾಟರ್ ಮೆಲನ್ ಅಂದ್ರೆ ಕಲ್ಲಂಗಡಿದ ಈಲ್ಡ್ ಭಾಳ ಚಲೋ ಅನಿಸ್ತು ನಮಗೆ. ಮತ್ತು ಅದ್ರದ್ದು ರುಚಿನೂ ನೋಡಿದೆವು, ಭಾಳ ಟೇಸ್ಟ್ ಅನಿಸಿತು. ಯಾಕಂದ್ರೆ ಈ ಹೆಚ್ಚಾನೆಚ್ಚ ಈ ಮಳೆಗಾಲದಾಗ ಸವಳು ಅಂತ ಬರ್ತದೆ, ಸವಳು ಆಗ್ತೈತೆ ಅಂತ ಅಂತಿದ್ರು. ಆದ್ರೆ ಹಂಗೆ ಸವಳಿಲ್ಲ, ಕಾಯಿ ಏಕದಮ್ ಟೇಸ್ಟ್ಫುಲ್ ಐತಿ, ಸ್ವೀಟ್ ಐತಿ. ಆಡೋರ್ ಕಂಪ್ನಿ ವಿಜಯ್ ಕಲ್ಲಂಗಡಿ ತುಂಬಾ ಒಳ್ಳೆ ಸೈಜು ಮತ್ತು ಒಳ್ಳೆ ರುಚಿ ಐತಿ. ಈ ಮತ್ತು ಇವತ್ತಿನ ಈ ರತ್ನಾತ್ಮ ಗೋಣಿಯವ್ರು ಹೊಲದಾಗ ಬೆಳೆದಾರಲ್ಲ, ಇದು ಭಾಳ ಒಳ್ಳೇದು ಅನ್ಸಾಕತೈತಿ ನಮ್ಗೆ. ಈ ಒಂದು ಕಲ್ಲಂಗಡಿ ಸೈಜ್ ಅಂದ್ರೆ ವೇಟ್ ಆರಿಂದ ಏಳು ಕೆ ಜಿ ಐತಿ. ಅವರು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಸಸಿ ನೆಟ್ಟಿದಾರಂತ. ಆಲ್ಮೋಸ್ಟ್ ಇದ್ರಾಗ ಒಂದ್ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಆರಿಂದ ಏಳು ಕೆ ಜಿ ಬರ್ತಾವಂತ ಹೇಳಕತ್ತಾರ ಅವ್ರ. ಉಳ್ಕಿಂದ ಮೂರುವರೆ ಅಂದ್ರೆ ಐದು ಕೆ ಜಿ ಒಳಗೈತಿ ಅಂತಾರು. ಈ ರೀತಿ ಬಂದ್ರೆ ರೈತರು ಬಹಳ ಸಂತೋಷ ಆಗ್ತೈತಿ. ಮತ್ತ ಅದ್ರ ತಕ್ಕಂತ ರೇಟ್ ಸಿಕ್ಕರೆ ಇನ್ನೂ ಅಷ್ಟ ಎಲ್ಲಾ ನಮ್ ನಮ್ ಇಲ್ಲಿ ಕ್ಷೇತ್ರೋತ್ಸವಕ್ಕೆ ಬಂದಂತ ಜನರಿಗೆ ಸಹಿತ ಬಹಳ ಸಂತೋಷ ಆಗಿ ಅವರು ಇದನ್ನ ಮುಂದಿನ ದಿನಮಾನದಾಗ ಬೆಳ್ಯಾಕ ಪ್ರಯತ್ನ ಮಾಡ್ತಾರ್ರಿ. ಈ ಒಂದು ರತ್ನಪ್ಪ ಗೋಣಿ ಅವರ ಇಪ್ಪತ್ತು ಎಕರೆ ಕಲ್ಲಂಗಡಿ ಬೆಳೆಸಿ ಬೆಳೆಸಾಕತ್ತಿದಾರು ಬೆಳೆಸಿದಾರು. ಬಹಳ ಒಳ್ಳೆ ಈಲ್ಡ್ ಬಂದೈತಿ. ಸಾಧ್ಯ ಆದ್ರೆ ಎಲ್ಲಾರು ಇಂಥ ಒಂದು ಮಳೆಗಾಲದಾಗೂ ಬೆಳೆಸಾಕ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆ ರೈತರ. ನಾವು ಕೂಡ ಮುಂದಿನ ಸಲ ಬಳಸ್ಬೇಕಂತ ಆಶೆನೂ ಆಗೈತಿ.